ನಮಸ್ಕಾರ ವೀಕ್ಷಕರೇ, welcome back to your my channel. ಸ್ನೇಹಿತರೆ, ಎಲ್ಲರಿಗೂ ಒಂದೇ ಒಂದು ಸಮಸ್ಯೆ ಏನಂದರೆ ನರಳಿಗಳು. ಇವೇನೆಂದರೆ ಕುತ್ತಿಗೆ ಭಾಗದಲ್ಲಿ ಹಾಗೆ ನಮ್ಮ ಕೈಗಳಲ್ಲಿ ಮತ್ತು ನಮ್ಮ ಬೆನ್ನ ಹಿಂದ್ಗಡೆ ತುಂಬಾ ನರಳಿಗಳ ಸಮಸ್ಯೆ ಕಾಡ್ತಾ ಹೋಗ್ತಾ ಇರುವಂಥದ್ದು. ಇದು ಜಾಸ್ತಿ ಜನರಿಗೆ ಆಗಲ್ಲ ಸ್ನೇಹಿತರೆ, ಯಾರಿಗಲ್ಲಿ ಹತ್ತರಲ್ಲಿ ಒಂದು ನಾಲ್ಕರಿಂದ ಐದು ಪರ್ಸೆಂಟ್ ಜನರಿಗೆ ಆಗ್ತಾ ಹೋಗುತ್ತೆ. ಇದೇ ನಮಗೆ ನೋವು ಮಾಡೋದಿಲ್ಲ, ಏನಿಲ್ಲ, ನಮ್ಮ ಸ್ಕಿನ್ ರಿಲೇಟೆಡ್ ಆಗಿ ಇದು ನಮಗೆ ನರಳಿಗಳು ಆಗ್ತಾ ಹೋಗುತ್ತೆ. ಹಾಗಾದರೆ ಈ ನರಳಿಗಳನ್ನು ನಾವು ಯಾವ ರೀತಿಯಾಗಿ ಕಡಿಮೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ಖಂಡಿತವಾಗಿ ನೀವೇನಾದರೂ ಟ್ರೈ ಮಾಡಿಬಿಟ್ರೆ ನಿಮ್ಮ ಕುತ್ತಿಗೆ ಭಾಗದಲ್ಲಾಗಲಿ, ನಿಮ್ಮ ಬೆನ್ನ ಹಿಂದ್ಗಡೆ ಆಗಲಿ, ಇವೆಲ್ಲ ನರಳಿಗಳನ್ನು ಕೂಡ ನೀವು ಈ ರೀತಿ ಮಾಡ್ತಾ ಹೋದರೆ ನಿಮ್ಮ ನರಳಿಗಳು ಆಗದೇ ರೀತಿ ಕೇರ್ ಮಾಡ್ಕೋಬೋದು ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ಯೂಸ್ಫುಲ್ ಆಗುವಂಥ ಟಿಪ್ಸು ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡ್ಬೋದು. ಬನ್ನಿ ಮತ್ತೆ ತಡ ಮಾಡದೆ ನೋಡೋಣ ನರಳಿಗಳಿಗೆ ಯಾವ ರೀತಿ ನಾವು ಓಡಿಸ್ಬೋದು ಅಂತಂದರೆ ನೋಡಿ, ಇದಕ್ಕೆ ಬೇಕಾಗೋದೇನೆಂದರೆ ಪಟ್ಕ ಸ್ನೇಹಿತರೆ. ನಾನು ನೋಡ್ತಾ ಇರ್ಬೋದು, ಒಂದಿಷ್ಟು ಪಟ್ಕ ತೊಗೊಂಡಿದ್ದೀನಿ. ಈ ಪಟ್ಕ ನಾವು ಎದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಿ ಅಂದರೆ ಸ್ನೇಹಿತರೆ ನೋಡಿ, ನೀರು ತುಂಬಾ ಹೊಲಸಾಗಿರುವಂಥ ನೀರಿಗೆ ಸ್ವಲ್ಪನೇ ಹಾಕಿದರೆ ಸಾಕು, ನೀರು ತುಂಬಾ ಕ್ಲೀನ್ ಆಗುತ್ತೆ. ಅಷ್ಟು ಇದರಲ್ಲಿರುವಂಥ ಪವರು ತುಂಬಾ ದೊಡ್ಡ ದೊಡ್ಡ ಸಿಂಟೆಕ್ಸ್ಗಳಲ್ಲಿ ನೀರು ಜಾಸ್ತಿನೇ ಹೊಲಸಾಗ್ತಾ ಇದ್ದರೆ ಕೂಡ ಅದರಲ್ಲಿ ನೀವು ಸ್ವಲ್ಪನೇ ಹಾಕಿದ್ರೆ ಸಾಕು, ನೀರು ಪೂರ್ತಿಯಾಗಿ ಕ್ಲೀನ್ ಮಾಡುತ್ತೆ. ಅಷ್ಟು ಇದರಲ್ಲಿರುವಂಥ ಸ್ಟ್ರಾಂಗ್ನೆಸ್ ನೋಡಿ. ಹಾಗೆ ನೀವು ಕೂಡ ಚಿಪ್ಸ್ ಮಾಡುವಾಗ ಕೂಡ ಇದು ಯೂಸ್ ಮಾಡೇ ಮಾಡ್ತೀರಾ. ಸ್ವಲ್ಪನೇ ಹಾಕಿ ಚಿಪ್ಸ್ ಚೆನ್ನಾಗಿ ಬೆಳಗ್ಗೆ ಬರಬೇಕಂದ್ರೆ ಅದು ಕೂಡ ಯೂಸ್ ಮಾಡ್ತೀವಿ. ಹಾಗಾದರೆ ನಾನು ಇವಾಗ ಪಟ್ಕ ತೊಗೊಂಡಿದ್ದೀನಿ. ಇದರಿಂದ ನಮಗೆ ನರಳಿಗಳನ್ನು ನಾವು ಮಾಯ ಮಾಡ್ಬೋದು, ಜಾದು ಥರ ಮಾಯ ಆಗುತ್ತೆ ಸ್ನೇಹಿತರೆ, ನೋಡ್ತಾ ನೋಡ್ತಾನೆ. ಹಾಗಾದರೆ ನಾನು ಇವಾಗ ಒಂದಿಷ್ಟು ಪಟ್ಕ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹಾಕ್ಕೊಂಡು ಕುಟ್ಟೋದ್ರಲ್ಲಿ ಜಜ್ಕೊಂಡು ತೊಗೋಬೇಕು, ಪೂರ್ತಿ ಪೌಡ್ರ್ ಆಗಬೇಕು ಇದು. ಅದಕ್ಕೋಸ್ಕರ ನೋಡಿ ಸ್ವಲ್ಪ ಜಜ್ತಾ ಇದ್ದೀನಿ. ಈ ಥರ ನೀವು ಪೂರ್ತಿಯಾಗಿ ಬೇಗನೆ ಪೌಡ್ರ್ ಆಗುತ್ತೆ, ಏನು ಗಟ್ಟಿ ಇರೋಲ್ಲ, ಸ್ವಲ್ಪ ನಾವು ಸಣ್ಣವಾಗಿ ಜಜ್ಕೊಂಡು ತೊಗೋಬೇಕು. ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ನರಳಿಗಳಿಗೆ ಯೂಸ್ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ನೋಡಿ, ಪೌಡ್ರ್ ಪೂರ್ತಿಯಾಗಿ ಪೌಡ್ರ್ ರೆಡಿ ಆಯಿತು. ಈ ಪೌಡ್ರ್ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಸೇಮ್ ಉಪ್ಪು ಯಾವ ರೀತಿ ಇರುತ್ತಲ್ವ ಅದೇ ಥರವಾಗಿ ಕಾಣಿಸುತ್ತೆ. ಪೌಡ್ರ್ ರೆಡಿ ಮಾಡ್ಕೊಂಡು ತೊಗೊಂಡಿದ್ವಿ. ನಮ್ಗೆ ಇಷ್ಟೆಲ್ಲ ಬೇಕಾಗಲ್ಲ, ನಾನು ಸ್ವಲ್ಪನೇ ಬೇಕಾಗುತ್ತೆ. ನೀವು ಬೇಕಾದರೆ ಎತ್ತಿಟ್ಕೋಬೋದು, ಮತ್ತೆ ಬೇಕಾದಾಗ ನೀವು ಕಲಿಸ್ಕೋಬೋದು. ಇವಾಗ ನೋಡಿ, ಒಂದು ಸ್ಪೂನಷ್ಟು ತೊಗೊಳ್ಳೋಣ ಪೌಡ್ರ್ ನಾವು. ಇದು ಇದು ಪಟ್ಟಿಕ ಅಂತೀವಿ, ಪಟ್ಟಿಕ ಅದು ತೊಗೊಂಡಿದ್ದೀನಿ ನೋಡಿ ಒಂದು ಸ್ಪೂನಷ್ಟು. ಇವಾಗ ಒಂದು ಸಣ್ಣ ಬಟ್ಲಲ್ಲಿ ತೊಗೊಂಡು ನಾವು ಕಲಿಸ್ಕೊಳ್ಳೋಣ ಬನ್ನಿ. ಇವಾಗ ಇದು ಒಂದು ಸ್ಪೂನಷ್ಟು ಪಟ್ಕ ತೊಗೊಂಡ್ರೆ ಅದಕ್ಕೆ ನೋಡಿ ಎಲೆ ಮೇಲೆ ತಿನ್ನುವಂಥ ಸುಣ್ಣ, ಗೊತ್ತಿರುವಂಥದ್ದು ಎಲೆಗಳ ತಿಂತಾರಲ್ಲ ಸ್ನೇಹಿತರೆ, ಆ ಎಲೆ ಮೇಲೆ ಹಚ್ಚುವಂಥ ಸುಣ್ಣ, ಅದು ಸುಣ್ಣ ಕೂಡ ಅದರಲ್ಲಿ ಹಾಕಬೇಕು. ನಾವು ಎಷ್ಟು ಪಟ್ಕ ತೊಗೊಂಡಿರ್ತೀವಿ ಅದಕ್ಕೆ ಮೇಲೆ ಸ್ವಲ್ಪ ನಾವು ಈ ರೀತಿ ಸುಣ್ಣ ಹಾಕಬೇಕಾಗತ್ತೆ. ಸುಣ್ಣ ಮತ್ತು ಪಟಿಕ ಇವೆಲ್ಲನೂ ಕೂಡ ಹಾಕಿ ನರಳಿಗಳಿಗೆ ನಾವು ಮತ್ತೊಂದು ರೀತಿಯಾಗಿ ಬರದೇ ರೀತಿ ಕೂಡ ಕೇರ್ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ಸಣ್ಣ ಸಣ್ಣ ನರಳಿಗಳು ಆಗ್ತಾಯಿದ್ರೆ ಅವರು ಕೂಡ ಈ ರೀತಿ ಅಪ್ಲೈ ಮಾಡಿದ್ರೆ ಸಾಕು, ನರಳಿಗಳು ಕೂಡ ಆಗೋದಿಲ್ಲ. ಇವಾಗ ಸ್ನೇಹಿತರೆ, ನಾನು ಅದಕ್ಕೆ ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ತಾ ಇದ್ದೀನಿ.
ಇವಾಗ ನೋಡಿ, ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಕೂಡ ಹಿಂಡ್ಕೊಂಡಿದ್ದೀನಿ. ಇವಾಗ ಇದು ಕೂಡ ಚೆನ್ನಾಗಿ ರೆಡಿ ಆಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ಮತ್ತೇನು ಹಾಕ್ಬೇಕಂದ್ರೆ ಸ್ನೇಹಿತರೆ, ಒಂದು ಅರ್ಧ ಚಿಟಿಕೆಯಷ್ಟು ಅಡುಗೆ ಸೋಡಾ. ನೋಡಿ ಯಾವ ರೀತಿ ರಿಯಾಕ್ಷನ್ ಕೊಡುತ್ತೆ ಅಂತ ನೋಡಿ. ಇವಾಗ ನಿಮಗೆ ಕಾಣಿಸ್ತಾ ಇರುವಂಥದ್ದು ಯಾವ ರೀತಿ ಅಂತ ನೋಡಿ. ನಾವಿವಾಗ ಇದು ಪೂರ್ತಿಯಾಗಿ ಕಲಿಸ್ತಾ ಹೋದಾಗ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ನೋಡ್ಬೋದು. ಇದೇ ಮೇನ್ ನೋಡಿ ಸ್ನೇಹಿತರೆ, ನಮಗೆ ಈ ಥರವಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಕುತ್ತಿಗೆಗೆ ಅಪ್ಲೈ ಮಾಡುವಂಥದ್ದು ಪ್ಯಾಕ್ ರೆಡಿ ಆಗ್ತಾ ಇರುವಂಥದ್ದು. ಇದೇನಾದರೂ ರೆಡಿ ಮಾಡಿಕೊಂಡು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಇದೇ ಟ್ರೈ ಮಾಡ್ತಾ ಹೋದರೆ ನಿಮ್ಮದು ನರಳಿಗಳು ಮತ್ತೊಂದು ಸರ್ತಿ ಬರದೇ ರೀತಿ ಕೂಡ ಕೇರ್ ಮಾಡ್ಕೋಬೋದು. ಹಾಗೆ ನರಳಿ ದೊಡ್ಡ ದೊಡ್ಡ ನರಳಿಗಳಿದ್ರೂ ಕೂಡ ಅವುಗಳು ಕೂಡ ಓಡಿಸ್ಕೋಬೋದು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆದರೆ ಇನ್ನೂ ಕೂಡ ನಾವು ಅದಕ್ಕೆ ಲಿಂಬೆ ಹಣ್ಣಿನ ರಸ ಹಿಂಡ್ಕೋಬೋದು. ನೋಡಿಕೊಂಡು ನೀವು ಕರೆಕ್ಟಾಗಿ ಕಲಿಸ್ಕೋಬೇಕು. ನೋಡಿ ಕಲರ್ ಯಾವ ರೀತಿ ಬರ್ತಾ ಇರೋಂಥದ್ದು, ಯೆಲ್ಲೋ ಕಲರ್ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಇದಕ್ಕೆ ಲಿಂಬೆ ಹಣ್ಣಿನ ರಸನ ಹಿಂಡಬೇಕು. ಮತ್ತು ನೀರು ಮಾತ್ರ ಸ್ವಲ್ಪ ಕೂಡ ಹಾಕೋದಕ್ಕೆ ಹೋಗಬೇಡಿ. ನೀರು ಹಾಕಿದ್ರೆ ನಮಗೆ ಅದು ರಿಸಲ್ಟ್ ಕೊಡೋದಿಲ್ಲ. ನಿಮಗೆ ಕಡಿಮೆ ಜಾಸ್ತಿ ಇದ್ದರೂ ಕೂಡ ನೀವು ಏನಂದರೆ ಸುಣ್ಣ ಮತ್ತು ಬೇಕಾದರೆ ನೀವು ಇದಕ್ಕೆ ಪಟ್ಕ ಸೇರಿಸ್ಕೋಬೋದು. ಕರೆ ಮಾತ್ರ ನೀರು ಮಾತ್ರ ಸೇರಿಸ್ಬೇಡಿ. ಈ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಒಳಗಡೆ ಸ್ವಲ್ಪ ಬೀಜ ಬರೋದು ತೆಗಿತಾ ಇದ್ದೀನಿ. ಇವಾಗ ಇನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತೀನಿ. ಸ್ನೇಹಿತರೆ, ನಿಮ್ಮ ಕುತ್ತಿಗೆ ಭಾಗದಲ್ಲಿ ಕೂಡ ಒಬ್ಬೊಬ್ಬರಿಗೆ ಜಾಸ್ತಿ ಕಪ್ಪು ಆಗಿರುತ್ತಲ್ವ, ಅವರು ಕೂಡ ಇದು ಪ್ಯಾಕ್ ಹಚ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಂಡ್ರೆ ಆಮೇಲೆ ನಾವು ಯಾವ ರೀತಿಯಾಗಿ ನರಳಿಗಳಿಗೆ ಹಚ್ಬೋದು ಅಂತ ಅದು ಕೂಡ ತೋರಿಸ್ತೀನಿ ಬನ್ನಿ. ನಾನು ಆಲ್ರೆಡಿ ಎಷ್ಟೋ ಸರ್ತಿ ನರಳಿಗಳಿಗೆ ಯಾವ ರೀತಿಯಾಗಿ ಓಡಿಸ್ಬೋದು ಅಂತ ತೋರಿಸ್ತಿದ್ದೀನಿ, ಹೋಗಿ ನೋಡ್ಬೋದು ಅದು ಕೂಡ. ಇವಾಗ ಇನ್ನೊಂದು ರಿಸಲ್ಟ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ ನರಳಿಗಳಿಗೆ ಓಡಿಸುವಂಥದ್ದು.
ನಾವಿವಾಗ ಇದು ಪೂರ್ತಿಯಾಗಿ ಎಲ್ಲ ಕೂಡ ಕಲಸ್ಕೊಂಡು ಆದ ತಕ್ಷಣ ಏನು ಮಾಡ್ಬೇಕಂದ್ರೆ, ನಾವು ಇವಾಗ ನರಳಿಗಳಿಗೆ ಹಚ್ಚುತ್ತೀವಿ ಅಂತಾಗ ಇದಕ್ಕೆ ನಾನು ಇದು ಪೌನ್ಸ್ ಪೌಡ್ರದ್ರಲ್ಲಿ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಪೌನ್ಸ್ ಪೌಡ್ರ್ ಸ್ವಲ್ಪ ಸೇರಿಸ್ಕೋಬೇಕು. ಇದು ಕೂಡ ನಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಾವಿವಾಗ ನರಳಿಗೆ ಜಸ್ಟ್ ಹಚ್ತೀವಿ ಅಂದಾಗ ಇದಕ್ಕೆ ಪೌನ್ಸ್ ಪೌಡ್ರ್ ಸೇರಿಸ್ಕೊಂಡು ಹಚ್ಕೊಳ್ಳಿ. ಈ ಥರ ಹಚ್ಕೊಳ್ಳೋದ್ರಿಂದ ನರಳಿಗಳು ಎಲ್ಲೆಲ್ಲಿ ನಾವು ಕಟ್ಟಾಗಿ ಉದುರಿ ಬೀಳುತ್ತಲ್ವ, ಅಲ್ಲಿ ಸ್ವಲ್ಪ ಕೂಡ ಕಪ್ಪು ಕಲೆಗಳು ಕೂಡ ಬೀಳೋದಿಲ್ಲ. ಇದು ಕೂಡ ಚೆನ್ನಾಗಿ ನರಳಿಗಳು ಕೂಡ ಉದುರಿ ಹೋಗುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಪೌನ್ಸ್ ಪೌಡ್ರ್ ಕೂಡ ನೀವು ಸೇರಿಸ್ಕೋಬೇಕು. ಇವಾಗ ನೋಡಿ ಕುತ್ತಿಗೆ ಭಾಗದ ಎಲ್ಲೆಲ್ಲಿ ನರಳಿಗಳು ಕಾಣಿಸುತ್ತಾ ಅಂತ ನೋಡಿ, ಸಣ್ಣ ಸಣ್ಣವಾಗಿ ನರಳಿಗಳು ಕಾಣಿಸ್ತಾ ಇರ್ಬೋದು. ನೋಡಿ ಇಷ್ಟು ಚಿಕ್ಕ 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 ನರಳಿ, ಅದು ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸಲ್ಲ ಸ್ನೇಹಿತರೆ. ನೋಡಿ ಎಷ್ಟು ನರಳಿಗಳಾಗಿರುವಂಥದ್ದು, ಸಣ್ಣ ಸಣ್ಣದಿರುವಂಥದ್ದು. ಸಣ್ಣ ಸಣ್ಣ ಇರುವಾಗಲೇ ನಾವು ಕೇರ್ ತೊಗೊಂಡ್ವಿ ಅಂದರೆ ಮತ್ತೊಂದು ಸರ್ತಿ ನರಳಿಗಳು ಆಗೋದೇ ಇಲ್ಲ ವೀಕ್ಷಕರೇ. ಇವಾಗ ನರಳಿಗಳಾಗಿರುವಂಥ ನರಳಿ ಎಲ್ಲೆಲ್ಲ ಆಗಿದೆಯಲ್ಲ ಅಲ್ಲೆಲ್ಲ ನಾವು ಏನಂದರೆ ಚುಕ್ಕೆ ಥರ ಇಡಬೇಕು. ನೋಡಿ ನರಳಿ ಎಲ್ಲಾಗಿರುತ್ತೆ ಅದ್ರ ಮೇಲೆ ಚುಕ್ಕೆ ಥರ ಇಡಬೇಕು. ಇದು ಒಂದೊಂದೇ ಚುಕ್ಕೆ ಚುಕ್ಕೆಯಾಗಿ ಇದು ಮಿಕ್ಸ್ ಮಾಡ್ಕೊಂಡು ತೊಗೊಂಡಿರುವಂಥದ್ದು ಇಡಬೇಕು, ಇಡ್ತಾ ಹೋಗಬೇಕು.
ಈ ಥರ ನಾವು ಇಟ್ವಿ ಅಂದರೆ ಏನಾಗುತ್ತೆ ಅಂದರೆ ನಮ್ಮ ನರಳಿಗಳು ಅಲ್ಲೇ ಸುಟ್ಟು ಹೋಗುತ್ತೆ. ಇಲ್ಲಾಂದರೆ ಅಲ್ಲೇ ಜಾಸ್ತಿ ದೊಡ್ಡ ದೊಡ್ಡ ನರಳಿದ್ರೆ ಅದು ಕೂಡ ಉದುರಿ ಹೋಗುತ್ತೆ ವೀಕ್ಷಕರೇ. ಹಾಗೆ ನಮ್ಮ ಕಲೆಗಳು ಕೂಡ ಬೀಳೋದಿಲ್ಲ, ಕಪ್ಪು ಕಲೆಗಳು ಕೂಡ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ ನರಳಿಗಳು. ನೋಡಿ, ಎಲ್ಲೆಲ್ಲ ಸಣ್ಣ ಸಣ್ಣದಾಗಿರುವಂಥದ್ದಲ್ಲೆಲ್ಲ ಕೂಡ ನಾನು ಇದೇ ರೀತಿಯಾಗಿ ಚುಕ್ಕೆ ಥರ ಇಟ್ಕೊಂಡಿದ್ದೀನಿ. ಇದು ರಾತ್ರಿ ಇಟ್ಕೋಬೇಕು, ಬೆಳಗ್ಗೆ ನೀವೇನು ಮಾಡಬೇಕಂದ್ರೆ ನಾವು ಸ್ನಾನ ಮಾಡೋವಾಗ ತೊಳ್ಕೊಂಡ್ಬಿಟ್ರೆ ಸಾಕು. ಇದೇ ಥರವಾಗಿ ವಾರದಲ್ಲಿ ಒಂದು ಎರಡು ಮೂರು ಸರ್ತಿ ಮಾಡಿದ್ರೆ ನಿಮ್ಮ ನರಳಿ ವಾರಕ್ಕೆ ಪೂರ್ತಿ ಎಲ್ಲನೂ ಕೂಡ ಮಟ್ಟ ಮಾಯ ಆಗಿಬಿಡುತ್ತೆ. ನೀವೇ ಶಾಕ್ ಆಗಿಬಿಡ್ತಾರೆ, ಈ ಥರ ಕೂಡ ನಮಗೆ ನರಳಿಗಳೆಲ್ಲ ಹೋಗುತ್ತಾ ಅಂತ ನೋಡಿದ ತಕ್ಷಣ ನಿಮಗೆ ಶಾಕ್ ಆಗುತ್ತೆ. ನೋಡಿ, ಸಣ್ಣ ಸಣ್ಣ ನರಳಿ ಈ ಮುಂದುಗಡೆ ಕುತ್ತಿಗೆಯಲ್ಲಿ ಕೂಡ ಇರುವಂಥದ್ದು ಅಲ್ಲೂ ಕೂಡ ಹಚ್ತಾ ಇದ್ದೀನಿ. ಈ ಥರವಾಗಿರುವಂಥದ್ದು ಬ್ಯೂಟಿಫುಲ್ ಆಗಿರುವಂಥ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ. ಯಾರಿಗೆಲ್ಲ ನರಳಿಗಳ ಸಮಸ್ಯೆ ಕಾಡ್ತಾ ಇರುತ್ತಲ್ವ ಅವರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ನಾನು ದೊಡ್ಡ ದೊಡ್ಡ ನರಳಿಗಳು ಕೂಡ ಯಾವ ರೀತಿ ಇದೆ ಸೇಮ್ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ನರಳಿಗಳು ಕೂಡ ಇವಾಗ ಸಣ್ಣ ಸಣ್ಣ ನರಳಿಗಳು ಆಗ್ತಾ ಇರುವಾಗ ನಾವು ಈ ರೀತಿ ಮಾಡ್ಕೋಬೋದು. ಹಾಗಾಗಿ ಕೂಡ ನಿಮಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದ್ರೆ ಅವರಿಗೆಲ್ಲ ಕೂಡ thank you for watching.